ಪಕ್ಷ ಮಾಸ ವಿಷ್ಣುಪಾದ ಚಿಂತನೆ. ರಚನೆ Dr.Roopashree ಶಶಿಕಾಂತ್. ಪಾದವ ನೆನೆಯೋಣ, ವಿಷ್ಣು ಪಾದಕ್ಕೆ ನಮಿಸೋಣ. ಪಾದವ ನೆನೆಯೋಣ, ವಿಷ್ಣು ಪಾದಕ್ಕೆ ನಮಿಸೋಣ. ಹೃದಯ ಮಂದಿರದಲ್ಲಿ ನಿಂದು ಸದನ ಮಾಡೆಂದು ಕೋರೋಣ. ಹೃದಯ ಮಂದಿರದಲ್ಲಿ ನಿಂದು ಸದನ ಮಾಡೆಂದು ಕೋರೋಣ. ಪಾದವ ನೆನೆಯೋಣ, ವಿಷ್ಣು ಪಾದಕ್ಕೆ ನಮಿಸೋಣ. ಪಾದವ ನೆನೆಯೋಣ, ವಿಷ್ಣು ಪಾದಕ್ಕೆ ನಮಿಸೋಣ. ಸದಮಳ ಭಕ್ತಿಯ ಬೇಡೋಣ, ಹರಿಪಾದ ಪದ್ಮವನು ಭಜಿಸೋಣ. ಮದ ಮಾತ್ಸರ ಅಹಂಕಾರವ ಬಿಡಿಸಿ ಹೃದಯ ನಿರ್ಮಲಗೊಳಿಸೆನ್ನೋಣ. ಪಾದವ ನೆನೆಯೋಣ, ವಿಷ್ಣು ಪಾದಕ್ಕೆ ನಮಿಸೋಣ. ಗಯಾಸುರನನ್ನ ತುಳಿದ ಪಾದವ ದಯಾ ಸಮುದ್ರವೇ ಆಗಿರುವ, ದಯದಿಂದ ಕಾಳಿಂಗನ ತುಳಿದು ಭಯ ಓಡಿಸಿ ಚಿಹ್ನೆಯ ಬಿಟ್ಟ ಪಾದವ ನೆನೆಯೋಣ. ಪಾದವ ನೆನೆಯೋಣ, ವಿಷ್ಣು ಪಾದಕ್ಕೆ ನಮಿಸೋಣ. ಬಲಿಯನ್ನು ಪಾತಾಳಕ್ಕೆ ತಳ್ಳಿದ, ಮಲಿನವೇ ಇಲ್ಲದ ಶಕ್ತಿ ತುಂಬಿದ. ಬಲಿಯನ್ನು ಪಾತಾಳಕ್ಕೆ ತಳ್ಳಿದ, ಮಲಿನವೇ ಇಲ್ಲದ ಶಕ್ತಿ ತುಂಬಿದ. ನಲಿವ ಕುಣಿವ ಶಂಖಚಕ್ರಾಂಕಿತವಾದ, ನಲಿವ ಕುಣಿವ ಶಂಖಚಕ್ರಾಂಕಿತವಾದ ಬಾಲಗೋಪಾಲ ವಿಠಲನ ಪಾದವ ನೆನೆಯೋಣ, ವಿಷ್ಣು ಪಾದಕ್ಕೆ ನಮಿಸೋಣ.